ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ ಕುಂಭ ರಾಶಿಯವರಿಗೆ ಈ ಒಂದು ಜುಲೈನ ಮಾಸ ತಿಂಗಳ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ಪ್ರತಿಯೊಂದು ಒಬ್ಬ ವ್ಯಕ್ತಿಯ ಕೂಡ ಬದಲಾವಣೆ ಆಗ್ತಾ ಇದ್ದಾನೆ ಅಂತಂದ್ರೆ ಅವನಿಗೆಲ್ಲೋ ಒಂದು ಕಡೆ ಗ್ರಹಚಾರಗಳು ಗೋಚಾರಗಳು ಚೇಂಜಸ್ ಆಗ್ತಾ ಇರಬೇಕು. ಗ್ರಹಗಳ ಆಚಾರವೇ ಗೋಚಾರವಾಗಿ ಪದ ಬದಲಾಗೋದ್ರಿಂದ ಎಲ್ಲೋ ಒಂದು ಮನುಷ್ಯನ ಮೇಲೆ ಯಾವ್ಯಾವ ಗ್ರಹಗಳು ಯಾವ ರೀತಿ ಆಟ ಆಡಿಸ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಅದೇ ರೀತಿ ಮಕರ ರಾಶಿಯವರಿಗೂ ಅಧಿಪತಿಯಾದಂತಹ ಶನಿ, ಕುಂಭ ರಾಶಿಯವರಿಗೂ ಅಧಿಪತಿಯಾದಂತಹ ಶನಿ. ಕುಂಭ ರಾಶಿಯವರಿಗೂ ಶನಿ ಅಧಿಪತಿ ಆದರೆ ಮಕರ ರಾಶಿಯವರಿಗೂ ಶನಿ ಅಧಿಪತಿ ಆಗ್ತಾನೆ. ಆದರೆ ಮಕರ ರಾಶಿಯವರ ಕ್ಯಾರೆಕ್ಟರ್ಸ್ ಬೇರೆ ಥರ ಇದ್ದರೆ ಕುಂಭ ರಾಶಿಯವರ ಒಂದು ಗುಣಲಕ್ಷಣಗಳೇ ಬೇರೆ ಥರ ಇರ್ತಾ ಹೋಗುತ್ತೆ. ಹಂಗಾಗಿ ಸಿಂಬಾಲಿಕ್ ಚೇಂಜ್ ಆಗೋದ್ರಿಂದ ಅದೇ ಗ್ರಹ ಅಧಿಪತಿ ಆಗಿದ್ರೂ ಕೂಡ ಸಿಂಬಾಲಿಕ್ ಚೇಂಜ್ ಆಗೋದ್ರಿಂದ ಅವರ ಒಂದು ವೈಯಕ್ತಿಕ ವಿಚಾರಗಳು ಚೇಂಜ್ ಆಗುತ್ತೆ. ಅದೇ ರೀತಿ ಅವರ ಒಂದು ಕ್ಯಾರೆಕ್ಟರ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ನೋಡಿ, ಇಲ್ಲಿ ನಾನು ಹೇಳಿದೆ ನಿಮಗೆ ಕುಂಭರಾಶಿಯವರಿಗೆ ಶನಿ ಅಧಿಪತಿ ಅಂದ್ರೆ ರಾಶಾಧಿಪತಿ ಧನಸ್ಥಾನದಲ್ಲಿರೋದ್ರಿಂದ ಈ ಹಿಂದೆ ಹಣಗಳನ್ನು ಮಾಡೋಕ್ಕಾಗ್ತಾ ಇಲ್ಲ, ನನ್ನ ಕೈಲಿ ಕೊಟ್ಟು ಕೊಟ್ಟು ಕಳ್ಕೊಂಡೆ ಅಪ್ಪ, ಸಿಕ್ಕಾಪಟ್ಟೆ ಅವ್ರಿಗೆ ಕೊಟ್ಟು ಕಳ್ಕೊಂಡೆ ಅನ್ನೋದೆಲ್ಲ ಈ ವರ್ಷ ಯಥೇಚ್ಛವಾಗಿ ಹಣವನ್ನು ಸಂಪಾದನೆ ಮಾಡ್ತಾ ಹೋಗ್ತೀರಿ. ಅಂದರೆ ಬೇರೆಯವರಿಗೆ ಒಂದು ಕಾಂಪಿಟೇಟಿವ್ ಆಗಿ, ಅಂದರೆ ಒಳ್ಳೆಯ ಒಂದು ರೀತಿಯಲ್ಲಿ ನಾನು ರಿಸಲ್ಟ್ನ ಕೊಡ್ತಾ ಹೋಗಬೇಕು, ಒಂದು ಈ ಒಂದು ಸಮಾಜ ನಾನು ಏನಾರೋ ಒಂದು ಸೋಷಲಿಸಮ್ ಆಗಿ ನಾನು ಏನಾರೋ ಒಂದು ಆನ್ಸರ್ನ ಕೊಟ್ಟು ಹೋಗ್ತೀನಿ ಅಥವಾ ನನ್ನ ನೇಮ್ನೇ ಒಂದು ಫೇಮ್ ಮಾಡೋಗ್ತೀನಿ ಅನ್ನೋದನ್ನು ಕುಂಭರಾಶಿಯವರು ಮಾಡ್ತಾ ಹೋಗ್ತಾರೆ. ಯಾಕಂದರೆ ಎರಡನೇ ಮನೆ ಶನಿ ಇದ್ದರೆ ಅವರಿಗೆ ಹಣನ ಯಾವ ರೀತಿ ಸಂಪಾದನೆ ಮಾಡಬೇಕು ಅಂತ ಗೊತ್ತಿರುತ್ತೆ ವೀಕ್ಷಕರೇ. ಹಣವನ್ನು ಸಂಪಾದನೆ ಮಾಡುವಂಥ ಮಾರ್ಗವನ್ನು ಕಂಡುಹಿಡಿತಾರೆ ಈ ಒಂದು ಕುಂಭ ರಾಶಿಯವರು. ಆಲ್ರೆಡಿ ಅವರು ಕುಂಭ ಅಂದರೆ ನಿಮಗೆ ಲಾಸ್ಟ್ ಟೈಮು ಹೇಳಿದೆ, ಒಳಗಡೆ ಒಂದು ಮಡಕೆ, ಆ ಮಡಕೆ ಒಳಗಡೆ ಏನು ಬೇಕಾದ್ರೂ ತುಂಬಿರ್ಬೋದು. ಅಲ್ಲಿ ಅಮೃತವನಾದ್ರು ಇರ್ಬೋದು, ವಿಷನಾದ್ರೂ ಇರ್ಬೋದು. ಅಂದರೆ ಅವರು ಕೊಡೋರಿಗೆ ಯಾರಿಗಾರ ಅಮೃತನಾದ್ರು ಕೊಡ್ಬೋದು, ವಿಷನಾದರೂ ಕೊಡ್ಬೋದು ಅಂತೇಳಿ. ಅದೇ ರೀತಿ ಕುಂಭರಾಶಿಯವರು ಏನು ಕೊಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್. ಅಂದರೆ ಅವ್ರು ಯಾರನ್ನಾರ ನಂಬಿದ್ರೆ ಅಮೃತ ಕೊಡ್ತಾರೆ, ಯಾರನ್ನಾರ ನಂಬಿಲ್ಲ ಅಂದರೆ ಅವ್ರಿಗೆ ಖಂಡಿತ ವಿಷವನ್ನು ಕೊಡ್ತಾರೆ ಅಂತಲೇ ಅರ್ಥ. ಯಾಕಂದರೆ ಕುಂಭರಾಶಿಯವರಿಗೆ ಶನಿ ಅಧಿಪತಿಯಾದಂಥವನು ಧನಸ್ಥಾನದಲ್ಲಿರೋದ್ರಿಂದ ಯಥೇಚ್ಛವಾದ ಲಾಭಗಳನ್ನು ಕೊಡ್ತಾ ಹೋಗ್ತಾನೆ. ಪಂಚಮದಲ್ಲಿ ಗುರು ಇದ್ದಾನೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏಳಿಗೆ, ಯಾರೆಲ್ಲ ಮಕ್ಕಳು ಓದ್ತಿಲ್ಲ ಅನ್ನೆಲ್ಲ ವೀಕ್ಷಕರಿಗೆ ಖಂಡಿತ ಅವ್ರಿಗೆಲ್ಲ ಒಳ್ಳೆ ಫಲ ಆಗುತ್ತೆ. ಈ ವರ್ಷ ಒಂದು ಕುಂಭರಾಶಿಯವರು ತುಂಬ ತುಂಬ ಒಳ್ಳೆಯ ಯೋಗಗಳನ್ನು ನೋಡ್ಬೋದು. ಅದರಲ್ಲೂ ಕೂಡ ಜುಲೈ ಮಾಸ ತಿಂಗಳಲ್ಲಿ ಗುರು ಜೊತೆ ಶುಕ್ರ ಕೂಡ ಕಾಂಬಿನೇಷನ್ ಆಗ್ತಿರೋದ್ರಿಂದ ನಿಮ್ಮನೆ ಮಕ್ಕಳು ಎಲ್ಲರೂ ಆ್ಯಕ್ಟಿವಿಟೀಸ್ಗಳಲ್ಲಿ, ಅಂದರೆ ಸಿನಿಮಾ ಇಂಡಸ್ಟ್ರಿಲಿ ಕೆಲಸ ಮಾಡ್ತಾ ಇರೋರು ಇರ್ಬೋದು, ಅಥವಾ ಮಕ್ಕಳು ಚಿಕ್ಕ ಮಕ್ಕಳಿದ್ರೆ ನಿಮ್ಮ ಮಕ್ಕಳುಗಳು ಆ್ಯಕ್ಟಿಂಗ್ ಮಾಡುವಂಥ ಪರಿಸ್ಥಿತಿ ಬರ್ಬೋದು, ಅಥವಾ ಆಯ್ಕೆ ಆಗ್ಬೋದು. ಅಂದರೆ ಸಿನಿಮಾ ಥರ ಚಿತ್ರರಂಗದಲ್ಲಿ ಗುರುತಿಸ್ಕೊಳ್ಳುವಂಥದ್ದು, ಕಲಾ ಮಾಧ್ಯಮದಲ್ಲಿ ಗುರುತಿಸ್ಕೊಳ್ಳುವಂಥದ್ದು ತುಂಬ ಒಳ್ಳೆ ಪಾಸಿಟಿವ್ ಎನರ್ಜಿ. ಅಥವಾ ನೀವೇ ಯಾವ್ದಾರ ಆ್ಯಕ್ಟಿಂಗ್ ಅಭಿನಯ ಮಾಡಿದರೆ ಆ ಒಂದು ಚಿತ್ರ ಬಿಡುಗಡೆ ಆಗುವಂಥದ್ದು, ಅಥವಾ ನಿಮಗೆ ಅದ್ರ ಮೇಲೆ ಫೋಕಸ್ ಜಾಸ್ತಿ ಆಗುವಂಥದ್ದು. ಅಂದರೆ ನಾನು ಚಿತ್ರರಂಗದಲ್ಲಿ ನಟಿಸ್ಬೇಕು ಅಥವಾ ನಾನು ಬೇರೆ ಬೇರೆ ಚಿತ್ರದಲ್ಲಿ ನಟಿಸ್ಬೇಕು ಅನ್ನೋದನ್ನೆಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ ಕುಂಭರಾಶಿಯವರಿಗೆ. ಇದೇ ರೀತಿ ಆಲ್ರೆಡಿ ಸಪ್ತಮದಲ್ಲಿ ಕುಜಕೇತುರಿಂದ ನೀವು ಯಾವ್ದಾರ ಒಂದು ಹೊಸ ಬಿಸ್ನೆಸ್ ಮಾಡೋವಂಥದ್ದು, ಅಥವಾ ನೀವೇ ಯಾವ್ದಾರ ಒಂದು ಹೊಸ ಕ್ರಿಯೇಟಿವಿಟಿ ಮಾಡಿ ನಿಮ್ಮದೇ ಆದಂಥ ಕಂಪನಿನ ಸ್ಥಾಪನೆ ಮಾಡುವಂಥದ್ದು, ಅಲ್ಲಿ ನೂರಾರು ಜನ ಕೆಲಸ ಮಾಡುವಂಥ ಅವಕಾಶಗಳನ್ನು ಮಾಡಿಕೊಡುವಂಥದ್ದು, ಏನಾರು ಒಂದು ಮಾಡ್ತೀನಿ, do or die ಅನ್ನೋ ಪರಿಸ್ಥಿತಿಲಿ ಕೆಲಸ ಮಾಡ್ತಾ ಹೋಗ್ತೀರಿ ಕುಂಭರಾಶಿಯವರು, ಖಂಡಿತ ಒಳ್ಳೇದಾಗತ್ತೆ. ಯಾಕೆ ಅಂತ ಅಂದರೆ ಸಪ್ತಮದಲ್ಲಿ ಕುಜ ಇರೋದ್ರಿಂದ ಯಾವ್ದಾರ ಒಂದು ವ್ಯವಹಾರಕ್ಕೆ ಕೈ ಹಾಕ್ತೀರಿ. ಕೇತು ಕೂಡ ಅಲ್ಲೇ ಇರೋದ್ರಿಂದ ಸ್ವಲ್ಪ ಸ್ಪಿರಿಚುವಲ್ ಮೂಮೆಂಟಿಗೆ ಜಾಸ್ತಿ ಬೆಲೆ ಕೊಡ್ತೀರಿ. ನಾನು ಹೇಳ್ದೆ ನಿಮಗೆ, ಯಾರಿಗಾರ ಒಂದು ಸ್ವಲ್ಪ ಕಾಂಪಿಟೇಟಿವ್ ಏನಾರ ಮಾಡ್ತೀರಿ ಅಂದರೆ ಈ ಕುಂಭರಾಶಿಯವರು ಖಂಡಿತ ಮಾಡೇ ಮಾಡ್ತಾರೆ. ಯಾಕೆಂದರೆ ಟಾಕ್ ಜಾಸ್ತಿ, ಏನಾರ ಒಂದು ಲೈಫಲ್ಲಿ ಪ್ರದರ್ಶನ ರೀತಿಯಲ್ಲಿ ನಾನು ಅವರಿಗೆ ಮುಂದೆ ಹೋಗಬೇಕಪ್ಪ ಅಥವಾ ನಾನು ಅವ್ರಿಗಿಂತ ಮುಂದೆ ನಾನು ನಡೆದು ಹೋಗಬೇಕು ಅನ್ನೋದಾದ್ರೆ ಈ ಕುಂಭರಾಶಿಯವ್ರು ಮಾಡೇ ಮಾಡ್ತಾರೆ. ಯಾಕೆಂದರೆ ಕುಂಭರಾಶಿಯವರು ಹಿಡ್ದಿದ್ದಾಟ ಬಿಡೋದಿಲ್ಲ ನೋಡಿ. ಅವ್ರನ್ನ ಎಷ್ಟೇ ನೋಡಿ ಕುಂಭರಾಶಿಯವರು ನೀವು ಎಷ್ಟೇ ತುಳಿತೀರಿ ಅಥವಾ ಅವ್ರನ್ನ ಎಷ್ಟೇ ಹಾಳು ಮಾಡೋಕ್ಕೆ ಪ್ರಯತ್ನ ಪಡ್ತೀರಿ, ಅವ್ರ ಮೇಲೆ ಬಂದೇ ಬರ್ತಾರೆ. ಯಾಕಂದರೆ ಅವ್ರಿಗಿರೋ ಒಂದು ಹೋಪು ಮತ್ತು ಅವ್ರಿಗಿರೋ ಒಂದು ಆ ಒಂದು ನೈಜತೆ, ಲೈಫಲ್ಲಿ ಹೇಗೆ ಬದುಕಬೇಕು, ನಾನು ಹೆಂಗಿರಬೇಕು, ನನ್ನನ್ನು ಎಷ್ಟು ಏನೇ ಯಾರು ಏನೇ ಹಾಳು ಮಾಡೋದು ಸರಿ, ನಾನು ಮುಂದೆ ಬಂದೇ ಬರ್ತೀನಿ, ನಾನು ಜೀವನದಲ್ಲಿ ಉದ್ಧಾರ ಆಗೇ ಆಗ್ತೀನಿ ಅನ್ನೋದೆಲ್ಲ. ಯಾಕಂದರೆ ಆಟೋ ಓಡಿಸೋರಿಂದ ಹಿಡಿದು ಇವತ್ತು ಗಾರೆ ಕೆಲಸ ಮಾಡೋರಿಂದ ಹಿಡಿದು ಕುಂಭರಾಶಿಯವರಿದ್ದಾರೆ. ಆದರೆ ಆ ಕುಂಭರಾಶಿಯವರಿಗೆ ಇರುವಂಥ ಎಫರ್ಟ್ ಇದೆಯಲ್ಲ, ನಾನು ಮಾಡೇ ಮಾಡ್ತೀನಿ ಅನ್ನೋದು ಅವ್ರನ್ನ ತೊಗೊಂಡೋಗಿ ಲೈಫನ್ನು ಎತ್ತರಕ್ಕೆ ಬಿಡ್ತಾ ಹೋಗುತ್ತೆ. ಆದರೆ ಒಂದು ಕುಂಭರಾಶಿಯವರು ಕೇರ್ಫುಲ್ಲಾಗಿರ್ಬೇಕಾಗಿರೋದು ಏನು ಅಂದರೆ ವೀಕ್ಷಕರೇ, ರಾಹು ರಾಶಿಯಲ್ಲೇ ಇರೋದ್ರಿಂದ, ಕೇತು ನೇರವಾಗಿ ನೋಡ್ತಾ ಇರೋದ್ರಿಂದ, ಕುಜನೂ ಕೂಡ ನೋಡ್ತಾ ಇರೋದ್ರಿಂದ ಎಲ್ಲೋ ಸ್ವಲ್ಪ ತಲೆಗೆ ಪೆಟ್ಟು ಬೀಳೋ ಅಂಥದ್ದು, ಸ್ವಲ್ಪ ತಲೆಗೆ ಗಾಯ ಆಗುವಂಥದ್ದು, ಅಥವಾ ಯಾವ್ದಾರ ಒಂದು ಸರ್ಜಿಕಲ್ ಅಂದರೆ ಆಪ್ರೇಷನ್ ಆಗುವಂಥದ್ದು, ಎಲ್ಲೋ ಒಂದು ಕಡೆ ಸ್ವಲ್ಪ ಹೆಲ್ತ್ನ ಹಾಳು ಮಾಡೋ ಅಂಥದ್ದು, ತಲೆನೋವನ್ನ ಬಾಧಿಸುವಂಥದ್ದು, ದಿಢೀರಂತ ಎಲ್ಲರ ಜಾರ್ ಬೀಳೋ ಅಂಥದ್ದು, ಎಲ್ಲೋ ಒಂದು ಕಡೆ ಸಂಬಂಧಪಟ್ಟಂತೆ ನಿಮ್ಮ ತಲೆಗೆ ಪೆಟ್ಟು ಬೀಳೋದ್ರಿಂದ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಕುಂಭರಾಶಿಯವರು. ಯಾಕೆಂದರೆ ಕುಂಭರಾಶಿಯ ಒಂದು ಅಧಿಪತಿಯಾದಂತಹ ಶನಿ ಧನಸ್ಥಾನದಲ್ಲಿ ಧನವನ್ನು ಕೊಟ್ಟರೂ ಕೂಡ ಆರೋಗ್ಯದ ಕಡೆ ಕೇರ್ಫುಲ್ ಆಗಿರ್ಬೇಕಾಗತ್ತೆ, ಸ್ವಲ್ಪ ಹೆಲ್ತ್ ಕಡೆ ಗಮನ ವಹಿಸ್ಬೇಕಾಗತ್ತೆ. ದುರಭ್ಯಾಸಗಳು ದುಶ್ಚಟಗಳು ಏನಾದ್ರು ಇದ್ದರೆ ಅದನ್ನು ಕಡಿಮೆ ಮಾಡಬೇಕಾಗತ್ತೆ ಕುಂಭರಾಶಿಯವರು. ಯಾಕೆಂದರೆ ಕುಂಭರಾಶಿಯಲ್ಲಿ ಕುಜ ರಾಹು ಇರೋದ್ರಿಂದ ಮತ್ತು ಕುಜ ಮತ್ತು ಕೇತು ಕೂಡ ನೋಡೋದ್ರಿಂದ ಈ ಒಂದು ರಿಸಲ್ಟ್ನ ಕೊಡ್ತಾ ಹೋಗುತ್ತೆ. ಇಲ್ಲ ಒಂದು ಕಡೆ ಗುರು ಮತ್ತು ಶುಕ್ರ ಒಟ್ಟಿಗೆ ಸೇರೋದ್ರಿಂದ ಸ್ವಲ್ಪ ಇಲ್ಲಿಗಲ್ ಅಂದರೆ ಅಫೇರ್ಗಳು, ಮದುವೆ ಆದರೆ ಇನ್ನೊಂದು ಮದುವೆ ಆದಂತಹ ಹೆಣ್ಣಿನ ಜೊತೆ ಸಂಬಂಧ ಇಟ್ಕೊಳ್ಳೋವಂಥದ್ದು, ಅಥವಾ ಗಂಡಿನ ಜೊತೆ ಹೆಣ್ಣು ಸಂಬಂಧ ಇಟ್ಕೊಳ್ಳೋವಂಥದ್ದು, ಅಥವಾ ಯಾವ್ದಾರ ಒಂದು ಇಲ್ಲಿಗಲ್ ಅಫೇರ್ಗಳು ಬರೋದ್ರಿಂದ ಅದ್ರ ಬಗ್ಗೆ ಕೇರ್ಫುಲ್ಲಾಗಿರಿ. ಹೆಣ್ಮಕ್ಳಾದರೆ ಗಂಡು ಮಕ್ಳ ಬಗ್ಗೆ ಕೇರ್ಫುಲ್ಲಾಗಿರಿ, ಗಂಡು ಮಕ್ಕಳಾಗಿದ್ದರೆ ಹೆಣ್ಮಕ್ಳ ಬಗ್ಗೆ ಕೇರ್ಫುಲ್ಲಾಗಿರಿ. ಈಗ ಆಲ್ರೆಡಿ ನೋಡ್ತಾ ಇದ್ದೀರಿ, ಫೇಸ್ಬುಕ್ ಅಕೌಂಟ್ ಅಂತೆ, ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಫ್ರೆಂಡ್ಶಿಪ್ ಮಾಡಿಕೊಂಡು ಹೇಗೆ ಲೈಫ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಕ್ಷಣಿಕ ಸುಖಕ್ಕೆ ಬಲಿ ಆಗಬೇಡಿ ವೀಕ್ಷಕರೇ. ನೋಡಿ, ಆಸೆ ಅನ್ನೋದು ಮನುಷ್ಯನಿಗಿರುತ್ತೆ, ಆಸೆ ಇರಬೇಕು, ಆದರೆ ದುರಾಸೆ ಇರಬಾರ್ದು ವೀಕ್ಷಕರೇ, ಅದನ್ನು ನೋಡ್ಕೊಳ್ಳಿ. ಆಸೆ ಇಲ್ಲದ ಮನುಷ್ಯ ಯಾರೂ ಇರಲ್ಲ. ಆಸೆ ಇದ್ರೇ ನಾವು ಬದುಕೋಕ್ಕಾಗೋದು. ಏನೂ ಆಸೆ ಇಲ್ಲ ಅಂದರೆ ನಾವು ನಿರಾ ತ್ಯಾಗಿಗಳಾಗಿ ಎಲ್ಲೋ ಒಂದು ಕಡೆ ಮಠ ಮಠಗಳಲ್ಲಿ ವಾಸ ಮಾಡಬೇಕಾಗತ್ತೆ, ಅಥವಾ ಸ್ಮಶಾನದಲ್ಲಿ ಏನೂ ಇಲ್ದಂಗೆ ಇರಬೇಕಾಗತ್ತೆ ಹರಿಶ್ಚಂದ್ರನ್ ಥರ. ಹಾಗಾಗಿ ಲೈಫಲ್ಲಿ ನಾವು ಏನಾರ ಮಾಡ್ತೀವಿ ಅಂತಂದರೆ ಅದ್ರ ಬಗ್ಗೆ ಗಮನ ಕೊಡಿ, ಎಚ್ಚರಿಕೆ ಇರಿ. ಯಾವಾಗಲೂ ಅಷ್ಟೇ, ಮನುಷ್ಯ ಹುಟ್ಟಬೇಕಾದ್ರೆ ಮಂಗನಾಗಿರ್ತಾನೆ, ಆಮೇಲೆ ಮಾನವನಾಗ್ತಾನೆ, ಆಮೇಲೆ ಮಾಧವನಾಗ್ತಾನೆ. ಸೊ ಮಂಗ, ಮಾನವ, ಮಾಧವ ಈ ಮೂರು ಜೀವನದಲ್ಲಿ ನಡೆಯೋದ್ರಿಂದ ನಾವು ಯಾವ ರೀತಿ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ತೀವಿ, ಯಾವ ರೀತಿ ಲೈಫ್ನ ಲೀಡ್ ಮಾಡ್ತೀವಿ ಅನ್ನೋದು ಪ್ರಮುಖವಾಗೋದ್ರಿಂದ ಅದ್ರ ಬಗ್ಗೆ ಗಮನ ಇಸ್ಕೊಳ್ಳಿ. ಅದೇ ರೀತಿ ಸ್ವಲ್ಪ ತಲೆಗೆ ಪೆಟ್ಟು ಬೀಳೋದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೆ, ಸ್ವಲ್ಪ ಸರ್ಜಿಕಲ್ ಅಂದರೆ ಆಪ್ರೇಷನ್ಗಳಾಗುವಂಥದ್ದಾಗೋದ್ರಿಂದ ಒಂದು ವ್ಯಾವಹಾರಿಕವಾಗಿ ವೈವಾಹಿಕ ಸಂಬಂಧಗಳಲ್ಲಿ ಇಬ್ಬರ ಮಧ್ಯೆ ಸ್ವಲ್ಪ ಜಗಳಗಳು ಮನಸ್ತಾಪಗಳು ಆಗೋದ್ರಿಂದ ಈ ಸ್ಮೋಕಿ ಕ್ವಾರ್ಟರ್ಸ್ ಅಂತ ಏನು ಕರಿತೀವೋ ಇದನ್ನು ಧರಿಸೋದ್ರಿಂದ, ಸ್ಫಟಿಕಮಣಿ ಅಂತ ಕೇಳಿರ್ತೀವಲ್ವ, ಅದೇ ಥರ ಇದರಲ್ಲಿ ಸ್ಮೋಕಿ ಕ್ವಾರ್ಟರ್ಸ್ ಅಂತ ಸಿಗುತ್ತೆ. ಈ ಸ್ಮೋಕಿ ಕ್ವಾರ್ಟರ್ಸ್ನ ನೀವು ದಾ ಮಾಲೆಯಾಗೂ ಕೂಡ ಧರಿಸ್ಬೋದು ಅಥವಾ ಕೈಗೆ ಕ್ರಿಸ್ಟಲ್ ಆಗು ಧರಿಸ್ಬೋದು. ಇದನ್ನು ಧರಿಸೋದ್ರಿಂದ ಇದು ಕೂಡ ಬ್ರೌನು ಅಂದರೆ ಏನು ರಾಹುಗೆ ಸಂಬಂಧಪಟ್ಟಂತೆ ಬ್ರೌನ್ ಕಲರ್ ಅಂತ ಅಂತೀವಲ್ಲ, ಈ ಬ್ರೌನ್ ಕಲರ್ ಸಂಬಂಧಪಟ್ಟಂಥ ರಾಹುನ ಕಂಟ್ರೋಲ್ ಮಾಡೋದ್ರಿಂದ, ಅದು ನಿಮ್ಮಲ್ಲಿ ನೆಗೆಟಿವ್ ಕಂಟ್ರೋಲ್ ಮಾಡೋದ್ರಿಂದ ಇದನ್ನು ಮಾಲೆಯಾಗೋರು ಧರಿಸ್ಬೋದು, ಇದನ್ನ ಕ್ರಿಸ್ಟಲ್ ಆಗೋ ಧರಿಸ್ಬೋದು. ವೀಕ್ಷಕರೇ, ಖಂಡಿತ ಇದನ್ನು ಧರಿಸಿ, ಇದರಲ್ಲಿ ಪ್ಯೂರ್ ಕ್ವಾಲಿಟಿ ಬರುತ್ತೆ, ಅದನ್ನು ಧರಿಸಿ ಒಳ್ಳೇದಾಗುತ್ತೆ. ನೀವು ಧರಿಸಿ ನೋಡಿ, ಧರಿಸಿದ್ರಿಂದ ನಿಮ್ಗೆ ಆಗುವಂತಹ ಬದಲಾವಣೆಗಳು, ರಿಸಲ್ಟ್ಗಳೇನಿರ್ಬೋದು ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಖಂಡಿತ ಒಳ್ಳೇದಾಗತ್ತೆ. ಒಳ್ಳೇದಾಗತ್ತೆ ಅಂದರೆ ನಾವು ಶ್ರೀಮಂತರಾಗ್ತೀರಾ, ನೀವು ಅದರಿಂದ ತುಂಬ ಸಂಪಾದನೆ ಮಾಡ್ತೀರಾ ಅಂತ ಹೇಳ್ತಾ ಇಲ್ಲ. ನಮ್ಮಲ್ಲಿ ಯಾವಾಗ ನಮ್ಮ ದೇಹದಲ್ಲಿರುವ ಮನಸ್ಸಿನಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗುತ್ತೋ ಆಗ ನಾವು ಪಾಸಿಟಿವ್ ಆಗೇ ಹಾಕ್ತೀವಿ. ನಮ್ಮಲ್ಲಿ ಯಾವಾಗ ದೆವ್ವ ಹೋಗಿ ದೈವತ್ವ ಬರುತ್ತಲ್ಲ, ಅದೇ ಥರ ನಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಬಂದಾಗ ಮಾತ್ರ ನಾವು ದೇವರ ಹತ್ರ ಹತ್ರ ಆಗಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ನಾವು ಕೇಳಿದ್ದನ್ನೆಲ್ಲ ಕೊಡಬೇಕು ಅಂತ ಅಂದಾಗ ನಾವು ಏನಾದ್ರು ಒಂದು ಎನರ್ಜಿ ಪಾಸ್ ಮಾಡ್ಕೋಬೇಕಲ್ಲ ವೀಕ್ಷಕರೇ. ಹಾಗಾಗಿ ನಿಮ್ಮಲ್ಲಿ ಒಂದು ಕಾಸ್ಮಿಕ್ ಎನರ್ಜಿ ಪಾಸ್ ಆಗೋದ್ರಿಂದ ಇದೊಂದು ಸ್ಮೋಕಿ ಕ್ವಾರ್ಟರ್ಸ್ ಧರಿಸಿ ಖಂಡಿತ ಒಳ್ಳೆಯದಾಗತ್ತೆ. ಒಳ್ಳೆಯದಾಗಲಿ ವೀಕ್ಷಕರೇ.